ಸೌಜನ್ಯ ಪ್ರಕರಣ. ಈಗ SIT ತನಿಖಾಧಿಕಾರಿಗಳು ಸೌಜನ್ಯ ಕೇಸನ್ನು ಕೂಡ ಟಚ್ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಪುರಾವೆಗಳು ದೊರೆತಿರುವಂಥದ್ದು. ಮತ್ತು ತನಿಖಾಧಿಕಾರಿಯೊಬ್ಬರು ಒಂದು ವಿಶ್ವಾಸಾರ್ಹ ಸುದ್ದಿ ಸಂಸ್ಥೆಯ ಜೊತೆಯಲ್ಲಿ ಹಂಚಿಕೊಂಡಿರುವಂತಹ ಮಾತುಗಳ ಒಂದು ವರದಿ ನಿಮಗೆ ತಲುಪಿಸ್ತಿದ್ದೀನಿ. ಒಂದು, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ಅಲ್ಲೋಗಿ ಸೌಜನ್ಯ ಅವರ ತಾಯಿ ಕುಸುಮಾವತಿಯವರು ಪಿಟಿಷನ್ ಹಾಕಬೇಕು ಅಂತೆಲ್ಲ ವಿರೋಧಿಗಳು ಮಾತಾಡ್ತಿದ್ರು. ವಿರೋಧಿಗಳು ಯಾರು? ಸೌಜನ್ಯಗೆ ನ್ಯಾಯ ಸಿಗಲೇಬಾರದು ಅಂತ ಹೇಳುವ ಜೊತೆ ಜೊತೆಯಲ್ಲಿ ಅವರೋಗಿ ಕೇಸ್ ಅಲ್ಲ ಹಾಕಿದ್ರೆ ಮಾತ್ರ ನ್ಯಾಯ ಸಿಗುತ್ತೆ ಅನ್ನುವಂತಹ ಒಂದು ವಿಚಾರವನ್ನು ಹೇಳೋ ಮೂಲಕ ದ್ವಂದ್ವವಾಗಿ ಸೌಜನ್ಯ ವಿಚಾರದಲ್ಲಿ ವರ್ತಿಸ್ತಿದ್ದವರು. ಯಾಕಂದ್ರೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸದೆ ಹೋದ್ರೆ, ಒಂದು ಹೆಣ್ಣಿಗೆ ಧರ್ಮ, ಹೆಣ್ಣು ಅನ್ನುವಂತಹ ಧರ್ಮಕ್ಕೆ ನ್ಯಾಯ ಕೊಡಿಸದೆ ಹೋದ್ರೆ ಇನ್ಯಾವ ಧರ್ಮಗಳನ್ನು ನಾವು ಉಳಿಸ್ಲಿಕ್ಕೆ ಸಾಧ್ಯವಿಲ್ಲ, ಕಾಪಾಡಲಿಕ್ಕೆ ಸಾಧ್ಯವಿಲ್ಲ. ನೋಡಿ, ಇಲ್ಲಿ BLR ಪೋಸ್ಟ್ನ ಒಂದು ವರದಿ ಅತ್ಯಂತ ಸ್ಫುಟವಾಗಿ ಸ್ಪಷ್ಟವಾಗಿ ಸೌಜನ್ಯ ಕೇಸನ್ನ ತನಿಖಾಧಿಕಾರಿಗಳು ತಗೊಂಡಿದ್ದಾರೆ, ಕೈಗೆತ್ಕೊಂಡಿದ್ದಾರೆ. ಹೇಗೆ? ಯಾಕಂದ್ರೆ SIT ರಚನೆ ಮಾಡಿದ್ದೆ 1994ರಿಂದ 2014ರ ಮಧ್ಯೆ ಆ ಪ್ರದೇಶದಲ್ಲಿ ಏನೆಲ್ಲ ಅಸಹಜ ಸಾವುಗಳಾಗಿದ್ದಾವೆ ಅದರ ಬಗ್ಗೆ ತನಿಖೆ ನಡೆಸಲಿಕ್ಕೆ. ಅದರಲ್ಲಿ ಸೌಜನ್ಯ ಅನ್ನುವಂತಹ ಆ ಹೆಣ್ಣು ಮಗಳು ಅತ್ಯಂತ ದಾರುಣವಾಗಿ ದೌರ್ಜನ್ಯಕ್ಕೊಳಗಾಗಿ ಬದುಕಿದ್ದಾಗಲೇ ನರಕವನ್ನು ಅನುಭವಿಸಿ ಪ್ರಾಣ ಬಿಟ್ಲಲ್ಲ, ಆ ಹೆಣ್ಣು ಮಗಳು ಪ್ರಕರಣ ಕೂಡ ಇತ್ತು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. SIT ತನಿಖಾಧಿಕಾರಿಗಳೇ ಆ ಸುದ್ದಿ ಸಂಸ್ಥೆಯ ಜೊತೆಯಲ್ಲಿ ಮಾತಾಡಿದ್ದಾರೆ ಎನ್ನಬಹುದಾದಂತಹ ಒಂದು ವರದಿ ಪ್ರಕಾರ ತಪ್ಪಾಗಿ ಸಂಗ್ರಹಿಸಿದ DNA ಕಾರಣಕ್ಕೆ ಸೌಜನ್ಯಗೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ತಪ್ಪಾಗಿ ಸಂಗ್ರಹಿಸಿದ್ದ DNA ಮಾದರಿಯ ಕಾರಣಕ್ಕೆ ಈ ಕೇಸ್ ಹಳ್ಳ ಹಿಡಿದಿದೆ ಅನ್ನುವಂತಹ ಮಾಹಿತಿಯನ್ನ SIT ತನಿಖಾಧಿಕಾರಿಗಳು ಹೇಳಿರುವಂಥದ್ದು ಒಂದನೇ ವಿಚಾರ. ಎರಡನೇ ವಿಚಾರ, ಈ ಹೆಣ್ಣು ಮಗಳ ವಿಚಾರವಾಗಿ ಹೊಸದೊಂದು ಸಾಕ್ಷಿ ಸಿಕ್ಕರೆ, ಈ ಹಿಂದೆ ಸಾಕಷ್ಟು ತನಿಖೆಗಳು ನಡೆದಿವೆ, ತನಿಖಾ ಸಂಸ್ಥೆಗಳು ಆರೋಪಿಯನ್ನು ಹುಡುಕಿಕೊಳ್ಳೋಕಾಗದೆ ಕೋರ್ಟ್ನ ಮುಂದೆ ಛೀಮಾರಿ ಹಾಕಿಸ್ಕೊಂಡಿದ್ದಾರೆ. ಕೋರ್ಟ್ ಅತ್ಯಂತ ಕಟುವಾಗಿ ಹೇಳಿದೆ, ಇಷ್ಟೆಲ್ಲ ಆಗಿದೆ ಆ ಹೆಣ್ಣು ಮಗಳಿಗೆ, ಒಬ್ಬ ಆರೋಪಿನ ಹಿಡ್ಕೊಬರಕ್ಕಾಗಿಲ್ವಲ್ಲ ನಿಮ್ಮ ಕೈಲಿ, ಆತನನ್ನ ತಲಾಶ್ ಮಾಡ್ಲಿಕ್ಕಾಗ್ಲಿಲ್ವಲ್ಲ ನಿಮ್ಮ ತನಿಖೆ ಅಂತ ಹೇಳಿಸಿಕೊಂಡು ತಲೆ ತಗ್ಗಿಸಿಕೊಂಡು ಬಂದವರಿದ್ದಾರೆ. ಆದರೆ ಈಗ SIT ತನಿಖಾಧಿಕಾರಿಗಳಿಗೆ ಹೊಸ ಹೊಸ ಸಾಕ್ಷ್ಯಗಳು ಸಿಕ್ಕಂತೆ ಕಾಣ್ತಿದೆ. ಇದರಲ್ಲಿ ಒಂದು, ಮಂಡ್ಯ ಭಾಗದ ಒಡನಾಡಿ ಸಂಸ್ಥೆಯ ಜೊತೆಯಲ್ಲಿ ಧೈರ್ಯವಾಗಿ ಗುರುತಿಸಿಕೊಂಡಂತಹ ಒಂದು ತಾಯಿ ಚಿಕ್ಕ ಕೆಂಪಮ್ಮ ಅವರು, ಅವ್ರ ಬಗ್ಗೆ ಕೂಡ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಆಕೆ ಕ್ಯಾರೆಕ್ಟರ್ ಬಗ್ಗೆ ವಿಶ್ಲೇಷಣೆ ಬರೆಯೋಕೆ ಶುರು ಮಾಡಿದ್ವು. ಅಲ್ಲೂ ಕೂಡ ಹೆಣ್ಮಕ್ಳ ಕೆಲಸ ಮಾಡ್ತಾರೆ, ಅವ್ರಿಗಾದ್ರೂ ನಾಚಿಕೆ ಆಗಬೇಕು. ಒಬ್ಬ ಅನಕ್ಷರಸ್ಥ ಒಂದು ಹಳ್ಳಿಯ ಹೆಣ್ಣುಮಗಳ ಬಗ್ಗೆ ಚಾರಿತ್ರ್ಯ ಹರಣ ಮಾಡೋದಿದೆಯಲ್ಲ, ಪತ್ರಿಕೋದ್ಯಮ ಮಾಡ್ತೀವಿ ಅಂತ, ಪೆನ್ನಿದೆ ನಮ್ಮ ಹತ್ರ ಅಂತ ಬರ್ದು ಬರ್ದು ಬಿಸಾಕೋದು, ನಾಚಿಕೆ ಆಗಬೇಕು. ಆ ಹೆಣ್ಣು ಮಗಳ ಹೇಳಿಕೆಯನ್ನು ಕೂಡ ಸೆಪ್ಟೆಂಬರ್ 19ನೇ ತಾರೀಕು SIT ತನಿಖಾಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ ಅನ್ನುವಂತಹ ವರದಿ ಕೂಡ, ಸಾಲುಗಳು ಕೂಡ BLR ಪೋಸ್ಟ್ನಲ್ಲಿ ದಾಖಲಾಗಿರುವಂಥದ್ದು. ಆಕೆ ನೇರ ನೇರ ಮಾತಾಡ್ತಿದ್ದಾರೆ, ಚಿಕ್ಕ ಕೆಂಪಮ್ಮ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಆ ಸಂದರ್ಭದಲ್ಲಿ ಕಿಡ್ನಾಪ್ ಆದ ಮಾದರಿಯೊಂದನ್ನು ನಾನು ನೋಡಿದೆ, ಅದು ಈ ಹೆಣ್ಮಗಳೇ ಇರಬಹುದು ಅಂತ ಹೇಳ್ತಿರುವಂಥದ್ದು. ಅದರ ಸತ್ಯಾಸತ್ಯತೆ ಕೂಡ ತನಿಖಾಧಿಕಾರಿಗಳು, SIT ತನಿಖಾಧಿಕಾರಿಗಳು ಅಚ್ಚುಕಟ್ಟಾಗಿ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಮಾಡ್ತಿದ್ದಾರೆ. ಇಲ್ಲಿ ಮೂರನೇ ವಿಚಾರ ಬಹುಮುಖ್ಯವಾದಂತಹ ವಿಚಾರ, ಬಹುದೊಡ್ಡ ಬೆಳವಣಿಗೆ, ಒಂದು ಆಶಾದಾಯಕವಾದಂತಹ ಮಾಹಿತಿ ಅಥವಾ ಸಾಕ್ಷಿ ಅಥವಾ ಒಂದು ಹೊಳಹು ಸೌಜನ್ಯ ಕೇಸ್ನಲ್ಲಿ SIT ತನಿಖಾಧಿಕಾರಿಗಳಿಗೆ ಲಭ್ಯವಾಗಿರುವಂಥದ್ದು. ಆ ಹೊಸ ಪುರಾವೆಗಳ ಪಟ್ಟಿಯನ್ನು ಇಟ್ಕೊಂಡು ಕೋರ್ಟ್ ಮುಂದೆ ತನಿಖಾಧಿಕಾರಿಗಳು ಬಹುದೊಡ್ಡ ವಿಚಾರವನ್ನು ಮಂಡಿಸಬಹುದು. ಆ ಮೂಲಕ ಪರ್ಮಿಷನ್ ತಗೊಂಡು ಅಸಲಿ ತನಿಖೆಯನ್ನು ಇನ್ನೂ ಮುಂದುವರಿಸ್ತಾರೆ. ಆ ನಂತರದಲ್ಲಿ ಸೌಜನ್ಯ ಪರವಾಗಿ ಯಾರೆಲ್ಲ ಧ್ವನಿ ಎತ್ತಿದ್ದಾರೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಯಾವ್ದ್ಯಾವುದೋ ರಾಜ್ಯಗಳಿಂದ ಗಟ್ಟಿಯಾಗಿ ನಿಂತು ಮಾತಾಡ್ತಿದ್ದಾರೆ. ನ್ಯಾಯ ಸಮಾವೇಶದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಮೊಮ್ಮಗಳು, ಸಾರಿ, ಸುಭಾಷ್ ಚಂದ್ರ ಬೋಸ್ ಅವರ ಜೊತೆಯಲ್ಲಿ ಏನು ಅವರ ಸೇನೆಯಲ್ಲಿ ಕೆಲಸ ಮಾಡಿದ್ದಂತಹ ಕ್ಯಾಪ್ಟನ್ ಸೆಹಗಲ್ ಅವರಿದ್ದರು. ಅವರ ಮಗಳು ಸುಭಾಷಿಣಿ ಅಲಿ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಬಯಸಿದ್ದು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ. ಅವರು ಕಾನ್ಪುರ್ನಲ್ಲಿ ಒಮ್ಮೆ CPIM ಇಂದ ಸಂಸದೆಯಾಗಿ ಆಯ್ಕೆಯಾಗಿದ್ದರು. ಹೀಗೆ ಸಾಕಷ್ಟು ಹೆಣ್ಣು ಮಕ್ಕಳು ಬಯಸಿದ್ದು, ಬಯಸ್ತಿರುವಂಥದ್ದು, ದೇವರಿಗೆ ಹೂವಿಟ್ಟು ಪ್ರಾರ್ಥಿಸ್ತಿರುವಂಥದ್ದು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ. ಅರೆ SIT ತನಿಖಾಧಿಕಾರಿಗಳ ಈ ವಿಚಾರ, BLR ಪೋಸ್ಟ್ನಲ್ಲಿ ಬಂದಿರುವಂತಹ ವರದಿ ಸ್ಪಷ್ಟವಾಗಿ ಹೇಳ್ತಿರೋದು ಸೌಜನ್ಯ ಕೇಸ್ಗೆ ಈ ಸಲ ನ್ಯಾಯ ಸಿಕ್ಕೇ ಸಿಗತ್ತೆ. ಅದಕ್ಕೆ ಈ ಪರಿಪೂರ್ಣ ವರದಿ ಒಂದು ಸಾಕ್ಷಿಯನ್ನು ನುಡಿತಿದೆ. ಯಾರೆಲ್ಲ ಇನ್ನೆಲ್ಲ ಮುಗೀತು ಅಂತ ಮೀಸೆ ತಿರುಗಿಕೊಂಡು ಅಥವಾ ಇನ್ನೇನು ನಮ್ಮನ್ನು ಟಚ್ಚೇ ಮಾಡ್ಲಿಕ್ಕಾಗೋದಿಲ್ಲ ಅಂತ ಓಡಾಡ್ಕೊಂಡಿದ್ದಾರೆ, ಅಂತಹ ಆರೋಪಿಗಳು ಯಾರೇ ಇರಬಹುದು, ಅವರಿಗೆ ಈ ನೆಲದ ಕಾನೂನು ಸರಿಯಾದ ಶಿಕ್ಷೆಯನ್ನು ವಿಧಿಸುತ್ತೆ. ಆ ಹೆಣ್ಣು ಮಗಳಿಗೆ, ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ನ್ಯಾಯ ಸಿಗತ್ತೆ. ಸತ್ಯಮೇವ ಜಯತೆ.